ನಮಸ್ಕಾರ, Samrat TV ಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ್. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವರು ಉತ್ತಮವಾಗಿ ಆಟ ಆಡ್ತಾ ಇದ್ದಾರೆ. ಇವರು ಗೆಲ್ಲು ಕುದುರೆ ಆಗಿದ್ದಾರೆ ಕೂಡ. ಇನ್ನು ಈ ಒಂದು ಕಾರಣದಿಂದ ಅನೇಕರು ಗಿಲ್ಲಿ ಸುತ್ತ ಸುತ್ತಾ ಇರ್ತಾರೆ. ಇನ್ನು ಕೆಲವರು ಗಿಲ್ಲಿಯನ್ನ ಎದುರು ಕೂಡ ಹಾಕಿಕೊಳ್ತಾ ಇದ್ದಾರೆ. ಸ್ಪಂದನ ಇಷ್ಟು ದಿನ ಗಿಲ್ಲಿ ಜೊತೆ ಚೆನ್ನಾಗಿಯೇ ಇದ್ರು, ಆದ್ರೆ ಈಗ ಅವರ ವಿರುದ್ಧವೇ ಮಸಲತ್ತು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಏನದು ಇವರ ಮಸಲತ್ತು? ಇಲ್ಲಿದೆ ಇದರ ಸಂಪೂರ್ಣ details.
Bigg Boss Kannada season ಹನ್ನೆರಡರಲ್ಲಿ ಸ್ಪಂದನಾ ಹಾಗೂ ಗಿಲ್ಲಿ ನಟ ಫ್ರೆಂಡ್ಶಿಪ್ ಗಮನ ಸೆಳೆದಿದೆ. ಕಳ್ಳಪುಟ್ಟಿ ಎಂದು ಸ್ಪಂದನಾ ಅವರನ್ನ ಗಿಲ್ಲಿ ಪ್ರೀತಿಯಿಂದ ಕರೆಯುತ್ತಿದ್ದಾರೆ. ಗಿಲ್ಲಿ ಅವರು ಸ್ಪಂದನಾನ ಸಾಕಷ್ಟು ಗೌರವಿಸುತ್ತಾರೆ ಕೂಡ, ವಿಶೇಷ ಪ್ರೀತಿ ತೋರಿಸುತ್ತಾರೆ. ಆದರೆ ಸ್ಪಂದನಾ ಅವರು ಗಿಲ್ಲಿ ವಿರುದ್ಧವೇ ಈಗ ಮಸಲತ್ತು ಮಾಡ್ತಿದ್ದಾರೆ. ಧನುಷ್ ಜೊತೆ ಸೇರಿಕೊಂಡು ಗಿಲ್ಲಿ ವಿರುದ್ಧ ಈಗ ಮಾತನಾಡ್ತಾ ಇದ್ದಾರೆ. ಇದು ಈಗ ವೀಕ್ಷಕರ ಗಮನಕ್ಕೆ ಬಂದಿದ್ದು, ವೀಕ್ಷಕರೆಲ್ಲ ಸ್ಪಂದನಾ ವಿರುದ್ಧವಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವರು ಉತ್ತಮವಾಗಿ ಆಟ ಆಡ್ತಿದ್ದಾರೆ. ಅವರು ಗೆಲ್ಲೋ ಕುದುರೆ ಆಗಿದ್ದಾರೆ ಕೂಡ. ಈ ಒಂದು ಕಾರಣದಿಂದಲೇ ಅನೇಕರು ಗಿಲ್ಲಿ ಸುತ್ತ ಸುತ್ತಾ ಇದ್ದಾರೆ. ಇನ್ನು ಕೆಲವರು ಗಿಲ್ಲಿಯನ್ನ ಎದುರು ಹಾಕಿಕೊಳ್ತಾ ಇದ್ದಾರೆ. ಈ ಪಟ್ಟಿಗೆ ಈಗ ಸ್ಪಂದನಾ ಸೇರಿದ್ದು, ಸ್ಪಂದನಾ ಇಷ್ಟು ದಿನ ಗಿಲ್ಲಿ ಜೊತೆ ಚೆನ್ನಾಗಿಯೇ ಇದ್ದು ಈಗ ಅವರ ವಿರುದ್ಧವೇ ಮಸಲತ್ತು ಹೂಡಿದ್ದಾರೆ. ಹೌದು, ಈ ಮೊದಲು ಸ್ಪಂದನಾ ಅವರು ರಕ್ಷಿತಾ ಶೆಟ್ಟಿ ಜೊತೆ ಒಳ್ಳೆಯ ರೀತಿಯಲ್ಲಿ ಇದ್ರು. ಆದ್ರೆ ಇತ್ತೀಚೆಗೆ ಸ್ಪಂದನಾ ಅವರು ರಕ್ಷಿತಾ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಅದಾದ ನಂತರ ರಕ್ಷಿತಾ ಮುಗ್ದೆ ಅಲ್ಲ, ಅವಳು ಪ್ಲಾನ್ ಮಾಡಿಕೊಂಡು ಆಡ್ತಾ ಇದ್ದಾಳೆ ಎಂದು ಹೇಳಿಕೆಯೆಲ್ಲ ನೀಡಿದ್ರು. ಇನ್ನು ರಕ್ಷಿತಾ ಬೆನ್ನು ಹಿಂದೆ ನಿಂತು ಅನೇಕ ಬಾರಿ ಅವರು ಈ ಒಂದು ರೀತಿ ಮಾತನ್ನ ಹೇಳಿದ್ದಾರೆ ಕೂಡ. ಈಗ ಗಿಲ್ಲಿ ಬಗ್ಗೆ ಕೂಡ ಮಾತನಾಡ್ತಾ ಇದ್ದಾರೆ. ಧನುಷ್ ಜೊತೆ ಸ್ಪಂದನಾ ಮಾತುಕತೆ ನಡೆಸಿದ್ದಾರೆ. ಎಲ್ಲರೂ ಗಿಲ್ಲಿಯನ್ನ ಅವಾಯ್ಡ್ ಮಾಡಿದ್ರೆ ಅವರು ದಾರಿಗೆ ಬರ್ತಾರೆ ಎಂದು ಧನುಷ್ ಅವರು ಹೇಳಿದ್ರು. ಏನೇ ಆದ್ರೂ ಕಾವ್ಯ ಅವರನ್ನ ದೂರ ತಳ್ಳಲ್ಲ ಎಂದು ಸ್ಪಂದನಾ ಇದಕ್ಕೆ ಪ್ರತಿಯುತ್ತರವನ್ನ ನೀಡಿದ್ದಾರೆ. ಇನ್ನು ಕಾವ್ಯಗೂ ಇದರಿಂದ ಲಾಭ ಇದೆ ಎಂದು ಧನುಷ್ ಹೇಳಿದ್ರು. ಆಗ ಸ್ಪಂದನಾ ಅವರು ಇದು ಕಾವ್ಯಗೂ ಗೊತ್ತು ಎನಿಸ್ತಿದೆ ಅಂತ ಅಂದಿದ್ದಾರೆ. ಇನ್ನು ಸ್ಪಂದನಾ ಅವರು ಈ ರೀತಿಯಾಗಿ ಬದಲಾಗ್ತಾರೆ ಅಂತ ಯಾರು ಊಹಿಸಿರ್ಲಿಲ್ಲ. ಗಿಲ್ಲಿ ಇಲ್ಲ ಎಂದಿದ್ರೆ ನೀವು ಇಲ್ಲಿಯವರೆಗೆ ಬರುತ್ತಲೇ ಇರಲಿಲ್ಲ. ಅಷ್ಟೇ ಯಾಕೆ, ಕಾವ್ಯ ಜೊತೆಗಿನ ಸ್ನೇಹವು ಎಲ್ಲರ ಮನಗೆದ್ದಿತ್ತು. ಇದೀಗ ಇವರು ತಮ್ಮ ಸ್ನೇಹವನ್ನ ಲೆಕ್ಕಿಸದೆ ಅವರ ಹಿಂದೆಯೇ ಪಿತೂರಿ ನಡೆಸುತ್ತಿದ್ದು, ಇದು ಪ್ರೇಕ್ಷಕರಿಗೂ ಅಚ್ಚರಿ ಎನಿಸಿದೆ. ಏರಿದ ಏಣಿಯನ್ನ ಒದೆಯಬೇಡಿ ಎಂದು ಅನೇಕರು ಸ್ಪಂದನಾಳ ಈ ಒಂದು ವರಸೆಗೆ ಕಮೆಂಟ್ ಮಾಡ್ತಿದ್ದಾರೆ. ಕಾದ್ನೋಡೋಣ ಸ್ಪಂದನಾಳ ವರಸೆ ಯಾವ ರೀತಿಯಾಗಿ ಮತ್ತಷ್ಟು ತಿರುವನ್ನ ತೆಗೆದುಕೊಳ್ಳುತ್ತೆ ಎಂಬುದನ್ನ.
ಏನೇ ಹೇಳಿ ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹ ಪ್ರೀತಿಗಿಲ್ಲ ಜಾಗ ಇಲ್ಲ ಎನ್ನುವುದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಸ್ಪಂದನಾಳ ಈ ಒಂದು ಹೊಸ ವರಸೆಯ ನಡೆ. ಇಲ್ಲಿ ಬೆಳ್ಳಗಿರುವುದೆಲ್ಲ ಹಾಲು ಎಂದು ನಂಬುವಂತಿಲ್ಲ. ಅಂದ್ರೆ ನಮ್ಮ ಜೊತೆಗೆ ಇದ್ದು ನಮಗೆ ಒಳ್ಳೆಯದನ್ನ ಬಯಸ್ತಾರೆ ಎಂಬುದೆಲ್ಲ ಸುಳ್ಳು. ಈ ಜಗತ್ತಿನಲ್ಲಿ ಎಲ್ಲರೂ ಸ್ವಾರ್ಥಿಗಳೇ. ಯಾಕಂದ್ರೆ ಬಿಗ್ ಬಾಸ್ ಮನೆ ಬಿಡಿ, ಅಲ್ಲಿ ಆಟ ಆಡ್ಲು ಹೋಗಿರ್ತಾರೆ, ಗೆಲ್ಲುವಂತಹ ಛಲಕ್ಕೆ ಇದೆಲ್ಲ ಮಾಡ್ತಿರ್ತಾರೆ. ಆದ್ರೆ ಈ ಹೊರ ಜಗತ್ತಿನಲ್ಲಿ ನೀನು ಎಷ್ಟೇ ಒಳ್ಳೆಯದನ್ನ ಮಾಡು, ನೀನು ಹಾಲು ಎರೆದ್ರೂ ಕೂಡ ಕೊನೆಗೆ ನಿನಗೆ ಅವರು ವಿಷ ಎರೆಯೋದಂತೂ ತಪ್ಪಿದ್ದಲ್ಲ. ಇದೆಲ್ಲ ಯೋಚಿಸಿದ್ರೆ ಸ್ವಾರ್ಥ ಬದುಕು ತುಂಬಾ ಬೆಸ್ಟ್ ಅನ್ಸುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮೂಲಕ ತಿಳಿಸಿ.